Hi guys, welcome back to our YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ಇವತ್ತು ಫ್ರ್ಯಾಂಕ್ ವಿಡಿಯೋ ಮಾಡೋಣ ಅಂತ ಹೇಳಿದ್ದೀನಿ. This is the prank video. So ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಇನ್ನೂ ಯಾರಿಗೆ ಪ್ರ್ಯಾಂಕ್ ಮಾಡಬೇಕು ಅನ್ನೋ ಐಡಿಯಾ ನನಗಿಲ್ಲ. ಸೊ ನಮ್ಮ ಅತ್ತೆ ಇಲ್ಲ ನಮ್ಮ ಮಾವ ಇಬ್ಬರಲ್ಲಿ ಒಬ್ಬರಿಗೆ ಫ್ರ್ಯಾಂಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಪ್ಪ ಫ್ರ್ಯಾಂಕ್ ಅಂದರೆ ನೋಡಿ, ಸೊ ಒರ್ಜಿನಲ್ ಅಲ್ಲ, ಡೂಪ್ಲಿಕೇಟ್ ಸ್ನೇಕ್ ಇದೆ ನನ್ನ ಹತ್ರ. ಇದನ್ನು ಇಟ್ಕೊಂಡು ಫ್ರ್ಯಾಂಕ್ ಮಾಡೋಣ ಅಂತಿದ್ದೀನಿ. ಯಾವ್ದಾದ್ರು ಒಂದು ಗಿಡದ ಹತ್ರ ಅಥವಾ ಯಾವ್ದಾದ್ರು ಒಂದು ಜಾಗದಲ್ಲಿ ಇದನ್ನು ಇಟ್ಬಿಟ್ಟು ನಮ್ಮ ಅಪ್ಪನ ಕೂಗ್ತೀನಿ. ಅಂದರೆ ಅಪ್ಪ ಅಂದರೆ ನಮ್ಮ ಮಾವ. ಸೊ ನಮ್ಮ ಮಾವ ಇಲ್ಲ ನಮ್ಮ ಅತ್ತೆ ಇಬ್ಬರಲ್ಲೊಬ್ರಿಗೆ ಫ್ರ್ಯಾಂಕ್ ಮಾಡೋಣ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಸೊ ಇಟ್ಬಿಟ್ಟು ಕೂಗ್ತೀನಿ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ. ಸೊ ಪ್ರ್ಯಾಂಕ್ ಹಾಕ್ತಾರಾ ಇಲ್ಲ ಪ್ರ್ಯಾಂಕ್ ರಾಂಗ್ ಪ್ರ್ಯಾಂಕ್ ರಾಂಗ್ ಆಗುತ್ತಾ ನೋಡೋಣ. ಸೊ ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ನನಗನ್ಸುತ್ತೆ ಅವ್ರಿಗೆ ಡೌಟ್ ಬರುತ್ತೆ ಇದು ಒರ್ಜಿನಲ್ ಅಲ್ಲ ಅಂತ. ಸೊ ಪ್ರಯೋಗ ಮಾಡಿ ನೋಡೋಣ. So this is the prank video. First time prank ಮಾಡ್ತಾಯಿದ್ದೀನಿ. ಸಕ್ಸಸ್ ಆಗುತ್ತಾ ಅನ್ಸಕ್ಸಸ್ ಆಗುತ್ತಾ ನೋಡೋಣ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಸೊ ಇದು ನೋಡಿದ್ರೆ ರಿಯಲ್ ಪ್ರ ರಿಯಲ್ ಸ್ನೇಕ್ ಥರನೇ ಇದೆ ನೋಡಿ. ಸೊ ಫಸ್ಟ್ ನೋಡಿದ ತಕ್ಷಣ ಗಾಬರಿ ಆಗೋಯ್ತು. ಸೊ ಈಗಲೂ ಕೂಡ ಇಟ್ಕೊಂಡಿದ್ರೆ ಭಯ ಆಗ್ತಾಯಿದೆ. ಸೊ ನೋಡೋಣ ಈ ವಿಡಿಯೋ ಹೇಗೆ ಹೋಗುತ್ತೆ ಅಂತ.
ಫೋಟೋ ತೆಗಿತಾವ
ಹ್ಞೂ ವಾವ್ ವಾವ್ ಅಂತ
ಸತ್ತೋದ್ರೆ ಯಾಕೆ?
ಸತ್ತೋಗೈತಾ?
ಏನಾಗುತ್ತೆ ಕಟ್ನಾವ.
ಕಟ್ಟಾವಲ್ಲ ಅದು, Artificial.
ಗೊತ್ತಾವಲ್ಲ.
So guys, prank successful ಆಯಿತು. ಫಸ್ಟ್ ಪ್ರ್ಯಾಂಕ್ ನಮ್ಮ ಅತ್ತೆಗೆ ಮಾಡಿದ್ದು. ಗಿಡದ ಹತ್ರ ಇಟ್ಬಿಟ್ಟು ನಾನು ಫೋಟೋ ತೊಗೊಳ್ಳೋರ್ ಥರ ತಗೋತಾ ಇದ್ದೆ. ಅವರು ನನ್ನ ಧೈರ್ಯನ ಮೆಚ್ಕೊಂಡು, ಇಷ್ಟು ಹಾವಿದ್ದು ಹಾವು ಅಂತ ಗೊತ್ತಿದ್ರೂ ಫೋಟೋ ತಗೋತಾ ಇದೆಯಾ, ನಿನ್ನ ಧೈರ್ಯ ಮೆಚ್ಚಲೇಬೇಕು ಅಂದ್ಬಿಟ್ಟು ಕೋಲು ಹಿಡ್ಕೊಂಡು ಹೋಗಿ ತಂದು ಅದು ರಿಯಲ್ ಹಾವು ಅಂತ ಅಂದ್ಕೊಂಡು ಅವ್ರು ಫ್ರ್ಯಾಂಕ್ ಆದರು. ಸೊ ನನಗೆ ಲಾಸ್ಟಲ್ಲಿ ನಗು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಸೊ ಫ್ರ್ಯಾಂಕ್ ಅಂತ ಹೇಳಿದೆ. ಸೊ ಫೈನಲಿ ಅವ್ರು ಫ್ರ್ಯಾಂಕ್ ಆದರು. ಈಗ ನೆಕ್ಸ್ಟ್ ಫ್ರ್ಯಾಂಕ್ ಬಂದುಬಿಟ್ಟು ನಮ್ಮ ಮಾವನಿಗೆ. ಸೊ ಇವಾಗ ಆಫ್ಟರ್ನೂನ್ ಆಗಿದೆ. ಅವರು ಗದ್ದೆಗೆ ಹುಲ್ಲು ತರಕ್ಕೆ ಹೋಗಿದ್ದಾರೆ. ಸೊ ಹುಲ್ಲು ತಂದಮೇಲೆ ಆ ಹುಲ್ಲ ಹುಲ್ಲಲ್ಲಿ ಹಾವನ್ನ ಇಟ್ಬಿಡ್ತೀನಿ. ಸೊ ಇಟ್ಬಿಟ್ಟು ಹೇಳ್ತೀನಿ, ಅಪ್ಪ ಹುಲ್ಲು ಜೊತೆ ಹಾವನ್ನು ತೊಗೊಂಬಂದಿದ್ಯಲ್ಲಪ್ಪ ಅಂತ. ಸೊ ಫ್ರ್ಯಾಂಕ್ ಆಗ್ತಾರಾ ಅಥವಾ ಅದು ಫೇಕ್ ಹಾವು ಅಂತ ಗೊತ್ತಾಗುತ್ತಾ ನೋಡೋಣ. ಸೊ ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬಾ ಕಾಮಿಡಿಯಾಗಿರುತ್ತೆ, ತುಂಬಾ ನಗು ಬರುತ್ತೆ. So keep watching. So guys, idea cancel. ಯಾಕಪ್ಪ ಅಂದರೆ ನಮ್ಮ ಮಾವ ಗದ್ದೆ ಹತ್ರ ಹೋಗಿಲ್ಲ. ಸೊ ಇಲ್ಲೇ ಎಲ್ಲೋ ಹೋಗಿದ್ದು ಬಂದಿದ್ದಾರೆ. ಸೊ ಅದಕ್ಕೆ ಬೆಳಿಗ್ಗೆ ಯಾವ ಜಾಗದಲ್ಲಿಟ್ಟು ನಮ್ಮ ಅತ್ತೆಗೆ ಪ್ರ್ಯಾಂಕ್ ಮಾಡಿದ್ದೆ ಅದೇ ಜಾಗದಲ್ಲಿ ಇಟ್ಬಿಟ್ಟು ನಮ್ಮ ಮಾವಂಗೆ ಪ್ರ್ಯಾಂಕ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಹೊರಗಡೆ ಕೂತಿದ್ದೀನಿ ಇವಾಗ ನಮ್ಮ ಮಾವನಿಗೆ ವೆಯ್ಟ್ ಮಾಡ್ತಾ. ಸೊ ಬಂದ ತಕ್ಷಣ ಪ್ರ್ಯಾಂಕ್ ಮಾಡೋಣ ಬನ್ನಿ.
ನಾನು ರಬ್ಬರ್ ಅಂತ ಕುಂತೀನಿ.
ಯಾವುದು ನಾನು ಹೇಳ್ಸೋದು?
ಏ ರಾವ್ ಬೇಟೆ ಆಯ್ತಾನೆ ಮನ್ವಿತ ಮೇಲೆ ತೆಗ್ದಾಕ್ಬೇಕಿದ. ಈ ಗಿಡ ಏನ್ ಮಾಡಕ್ಕಿದು? ಆ ಇದಕ್ಕೆ ಆಯ್ತದೆ. ಇದೆಲ್ಲಿ ಬತ್ತಿದು?
ಹಾಂ, ಹೇಳಿ ಹೇಳಿ.
ಇಲ್ಲಿ ಇಲ್ಲಿ ಇಲ್ಲಿ.
ಹಾವಲ್ಲ ಅಪ್ಪ, ಅದು ಹಾವಲ್ಲ ಬಿಡಪ್ಪ ಕೆಳಕ್ಕೆ. ಅಪ್ಪ, ಹಾವಲ್ಲ ಅದು.
ರಬ್ಬರು.